ಮಲ್ಲಿಗೆ ಹೂವು, ಸಂಪಿಗೆ ಹೂವು, ಎಲ್ಲ ತರದ ಹೂವು ಅದಾವ. ಅಂದಂಗ ಇಷ್ಟೊತ್ತಾದ್ರೂ ಈ ನಮ್ಮ ಎಣ್ಣಿ ಡಬ್ಬಿ ನಮ್ಮ ಕತ್ರಿ ಮಾವ ಎಲ್ಲದನ ಇಷ್ಟೊತ್ತಾದ್ರೂ ಬರವಲ್ಲಲ್ಲ.
ಏ ಹುಡುಗಿ, ನಂದ ಕಾಂತೈತಿಲ್ಲ ಉದ್ದಂದ.
ಹಿಂಗ್ಯಾಕ ಮಾಡ್ತೀರಿ ಸಾಹೇಬ್ರ? ಬರೋದ ಈಗ ಬಂದೇನಿ, ತಡ್ಕೋರ. ಹಿಂಗ್ಯಾಕ ಮಾಡ್ತೀರಿ? ಅಲ್ಲ, ಯಾಕ ಕಾಣೋದಿಲ್ಲ ಅಂದ್ರಲ್ಲ, ಏನ್ರಿ ಅದು ಕಾಣೋದಿಲ್ಲ ಅಂದಿದ್ದು ನಿಮ್ದು?
ಅ- ಅದ ಉದ್ದಂದ ಬಡಿಗೆ ಅಲ್ಲ ಹುಡುಗಿ, ಇರ್ಲಿ, ಎತ್ತ ಎತ್ತ ನಡಿ ನಡಿ. ಬೀದ್ಯಾಗ ಇಟ್ಕೊಂಡ್ ಮಾರ್ಬಾರ್ದನ ಅದ ಗೊತ್ತಿಲ್ಲೇನ? ಇರ್ಲಿ ನಡಿ.
ಹಂಗ್ಯಾಕ ಏ ಹಂಗ್ಯಾಕ ತಿಳ್ತೀರಿ ಸಾಹೇಬ್ರ ನಮ್ ಬುಟ್ಟಿಗೆ?
ಏ ಹುಡುಗಿ, ಓ ಯಾಕ ಒಮ್ಮೆ ಎತ್ತಂದ್ರ ಗೊತ್ತಾಗಲ್ಲ? ಜೋರ್ಸ್ಲೆ ಹೊತ್ಲೆ ನನ್ನ ಬೆತ್ತಿಲ್ಲ.
ಅಲ್ರಿ ಸಾಹೇಬ್ರ, ಹಂಗ್ಯಾಕ ಮಾಡ್ತೀರಿ? ಎತ್ತ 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 ಅಂತ ಅಂದ್ರ ಏನು ಎತ್ತಬೇಕ್ರಿ ನಾವು?
ಹೂವಿನ ಬುಟ್ಟಿ ಅಲ್ಲ, ಸ್ವಲ್ಪ ಅರ್ಬಿ ಹೋಳ್ ಮಾಡಿ ತೋರ್ಸಲ್ಲ, ನಿನ್ನ ಹೂವು ಹೆಂಗದವ ಅಂತ ನಾನು ನೋಡ್ತೀನಿ.
ಏನ್ರಿ ಸಾಹೇಬ್ರ ಅದು ನೋಡುದು?
ಹೂವ ಹುಡುಗಿ, ಹೂವ.
ಓ.
ಹುಡುಗಿ, ಇಲ್ಲಿ ವ್ಯಾಪಾರ ಮಾಡ್ಬೇಕಂದ್ರ ನಮ್ಮಂತವ್ರು ಸ್ವಲ್ಪ ಬೇಡಿ ಬೇಡಿದಾಗ ಕೊಡ್ತಿರ್ಬೇಕು. ಅಂದ್ರ ನಾವು ಬಿಡ್ತೀವ ಹುಡುಗಿ ವ್ಯಾಪಾರ ಮಾಡಾಕ?
ಏನ
ಇಲ್ಲಂದ್ರ ಜಾಗ ಖಾಲಿ ಮಾಡ, ಎತ್ತ ಎತ್ ನಡಿ ನಡಿ.
ಏನ ಕೊಡ್ಬೇಕ್ರಿ ಸಾಹೇಬ್ರ? ಅಲ್ಲ, ನೀವ್ ಐತಲ್ಲ ಕೊಡು ಅಂದ್ರ ನಾವು ಅವಾಗ ಕೊಡ್ತಿದ್ದೆ. ನೀವ್ ಯಾಕ ನಮ್ಮ ಹೊಸ ಬುಟ್ಟಿಗೆ ತಿವ್ಯಾಕತ್ತೀರಿ ಬಂದ್?
ತಿವಿಲಾರ್ದ ಹಂಗೆ ಹೇಳಕ್ ಬರ್ತೈತಿ ನಾ ಹುಡುಗಿ? ನೋಡು ಹುಡುಗಿ,
ಅಲ್ರಿ ಸಾಹೇಬ್ರ, ನಾನು ಬಡ ಹುಡುಗಿ ಅದೀನಿ. ಅಲ್ರಿ, ನಾನ್ ಐತಲ್ಲ ಬಜಾರ್ದಾಗ ವ್ಯಾಪಾರ ಮಾಡ್ಕೊಂಡು ತಿಂತೀನಿ, ಅದಕ್ಕೂ ಬಿಡವಲ್ಲಲ್ರಿ ಸಾಹೇಬ್ರ ನೀವು.
ಅಷ್ಟ ಅರ್ಧ ಐತೆ ನಿನ್ನ ಹೊಟ್ಟೆ. ನೀವು ಅಂದ್ರ ನಾನಾ ತುಂಬಿಸ್ತೀನಿ ನಿನ್ನ ಹೊಟ್ಟಿ, ಇಲ್ಲ ಅಂದ್ರ ಜಾಗ ಖಾಲಿ ಮಾಡ. ಲೇಟ್ ಆದ್ರ ನೋಡಿ ಅಲ್ಲ ನನ್ನ ಬೆತ್ತ. ಯಾಕಂದ್ರ ಒಮ್ಮೆ ಕೈ ಹಿಡ್ದು ಕೈ ಆಡಿಸಿ ನೋಡ್ಬೇಕಂತೀನಿ.
ಎಟ್ಟ ಬಿರುಸೈತ್ರಿ ನಿಮ್ದು.
ಏ ಹುಡುಗಿ, ಸರಿಯಾಗಿ ಹಿಡ್ಕ, ಯಾಕಂದ್ರ ಎಲ್ಲಿಗ್ಯಾರ ಚುಚ್ಕೊಂಡಿ.
ಏನ್ರಿ?
ಎಲ್ಲಿಗ್ಯಾರ ಚುಚ್ಕೊಂಡಿ.
ಅದು ಚುಚ್ಕೊಳೋದನ್ರಿ?
ಹ್ಞೂ.
ಅಂದ್ರ ನಮ್ಗ ಅಭ್ಯಾಸ ಐತಿ ತಗೋರಿ ಚುಚ್ಕೊಳ್ಳೋದು.
ಆಯ್.
ನಾ ರಗಡ್ ಸಲ ಚುಚ್ಚಿಸ್ಕೊಂಡೇನ್ರಿ.
ಯಾಕ ಒಮ್ಮೆ ಚುಚ್ಕೊಂಡ್ ನೋಡ್ಬೇಕಂತ ಮಾಡಿ ಏನ?
ಇಲ್ರಿ, ನಾವು ರಗಡ್ ಸಲ ಚುಚ್ಚಿಸ್ಕೊಂಡಿವ್ರಿ ಹಂಗ.
ನೋಡು ಹುಡುಗಿ, ಆ ಚುಚ್ಚಿರೋ ಬೆತ್ತನ ಬೇರೆ, ಈ ಕದ್ರಳ್ಳಿ ಹುಡ್ರ ಬೆತ್ತನ ಬೇರೆ. ಬೇಕಾದ್ರ ಅಲ್ಲ ಹುಡುಗಿ, ಹಿಚ್ಕಿದ್ರ ಒಂದ್ ಕಿಲೋ ಹೂವಿಲ್ಲ, ಎಷ್ಟರ ಅಲ್ಲಾಡ್ಸಿ ಅಂತಿ ನಾನು.
ಅದು ಮೆತ್ತಗ ದೇವ್ರು ಕೊಟ್ಟ ಹೂರಿ. ಅಂದಂಗ ನೀವ್ ಯಾವಾಗ ಬುಟ್ಟ್ಯಾಗ ಹಿಡ್ಕೊಂಡಿಲ್ಲ ಅಂತ ಕಾಣತ್ತ, ಹಿಡ್ಕೊಂಡ್ ನೋಡ್ರಿ ಒಂದ್ಸಲ ಬುಟ್ಟಿನ.
ಹ್ಮ್ ಚಲೋ ಅದ.
ನೋಡು ಹುಡುಗಿ, ಅಂತ ಹೂವಿನ ಬುಟ್ಟಿ ಯಾವ ಸಿಕ್ಕಿಲ್ಲ. ಸಿಕ್ಕ್ರ ಇಡ್ಬೇಕಂತ ಮಾಡೀನಿ. ಈಗ ನೀನ ಸಿಕ್ಕಿ, ನಿನ್ ಬುಟ್ಟಿ ಒಳಗ ಇಡ್ಲೇನಾ ಹುಡುಗಿ?
ರೀ, ಹಿಂಗೆಲ್ಲ ಕೈ ಹಿಡ್ಕೋಬ್ಯಾಡ್ರಿ ನೀವು, ನಾ ಹೋಗ್ಬಿಡ್ತೇನೆ ನೋಡ್ರಿ ಮತ್ತ.
ಎಲ್ಲಕಿ ನನ್ನ ಮಾವನ ಮಗಳ?
ಅಲ್ಲ, ನೀನ್ ಅದಕ್ಕ ಅಂತೀನಿ ಇಲ್ಲಿ ಯಾವ ಇಲ್ಲ ನಾ ಇಲ್ಲ ಅಂತೀನಿ. ಈ ಪೊಲೀಸ್ ಇಲ್ಲಿಗೆ ಯಾಕೆ ಬಂದ ನೀವ ಅಂತೀನಿ. ಅಂದಂಗ ಏನಿದೆ ನಿನ್ ವೇಷ?
ನನ್ನ ಗೆಳೆಯ ಅರ್ಬಿ ಕೊಟ್ಟಿದ್ದ ಹೊಲ್ದು ಕೊಡು ಅಂತ, ಅದನ್ನ ನಾನು ಹಾಕೊಂಬಂದಿನ ನನ್ನ ಚಿನ್ನ.
ಹೌದೇನು ನನ್ನ ರನ್ನ?
ಹ್ಮ್ ಇದ ಜೋಶಿಲ್ಲ ಒಮ್ಮೆ
ಎಬಸ್ ಹಾ, ಎಬಸ್ ಎಬಸ್.
ಎಬಸ್ ಎಬಸ.
ನಿನ್ನ ಮಾರಿ ನೋಡಂಗ ಆಗೈತಿ, ಏ ಸಂಜೆ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಸಂಜು ಎಲ್ಲಿ ಸಿಗತಿ, ಕಬಡ್ಡಿ ಹಾಡೋಣ ಬಾಂತಿ. ನಿಜ ಹೇಳ ಕೇಳ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ನಿಜ ಹೇಳ ಕೇಳ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನಿಜ ಹೇಳ ಕೇಳ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನ ಗೆಳತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳಾತೇನ ಗೆಳತಿ, ಕಿವಿಗೊಟ್ಟಾತೇನ ಗೆಳತಿ, ಪವಿತ್ರ ನನ್ನ ಪ್ರೀತಿ ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ವಜ್ರದಂತ ನಮ್ಮ ಪ್ರೀತಿ ಇದಕ್ಕ ಕೆಟ್ಟವರ ಕಣ್ಣ ಬೀಸ್ತೈತಿ, ಮರ್ಯಾದೆಗೆ ಅಂಜಿ ಬರ್ತೈತಿ, ಮನಸ್ಸು ಕೊರಗಿ ಹೋಗೈತಿ. ವಜ್ರದಂತ ನಮ್ಮ ಪ್ರೀತಿ ಇದಕ್ಕ ಕೆಟ್ಟವರ ಕಣ್ಣ ಬೀಸ್ತೈತಿ, ಮರ್ಯಾದೆಗೆ ಅಂಜಿ ಬರ್ತೈತಿ, ಮನಸ್ಸು ಕೊರಗಿ ಹೋಗೈತಿ. ನನ್ನ ಹೃದಯ ರಾಜದೊಳಗ ರಾಣಿ ನೀನ ಗೆಳತಿ. ಲಲ ಲಾಲ ಲಲ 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 ಲಲ.
ಓಯ್ ನಿನಗ
ಬಾಲ, ನಾ ಬರ್ತೀನಿ.
ಹಾ ಹೋಗ.
ಯಾಕಂದ್ರ ಅವಾಗ ಡ್ಯೂಟಿಗೆ ಹೊತ್ತಾಗತ್ತ, ನಾ ಹೋಗಿ ಅರ್ಬಿ ಕೊಡ್ಬೇಕು.
ನಿಂದ ಬಡಗಿ ಇಸ್ಕೊ ಅಲ್ಲ ಹಿಡ್ಕೊಂಡನ.
ಯಾಕ ಬಡಿಗೆ ಮ್ಯಾಗ ಅಷ್ಟ ಕಣ್ಣು?
ಏ ಬಾಳ ಕಣ್ಣ ಐತ್ ನನಗ, ಕೊಟ್ಟಕ್ಕೇನ?
ತಗೋ.
ನೀನ್ ಬಡಗಿ ತಗೊಂಡ್ ನಾ ಏನ್ ಮಾಡ್ಲಿ? ಬ್ಯಾಡ, ಹೋಗ್ ತಗೊಂಡ್ ಹೋಗ್.
ಹಿಡ್ಕಂಡ್ ಹಿಡ್ಕಂಡ್ ರೂಢ ಐತೆ ಅಂದೆಲ್ಲ.
ಮುಂದ್ ಇದ ಸಾಂಗ್ ಬರ್ತೈತ್ ನೋಡ್ ನಿನಗ.
ಯಾವಾಗ ಅಲ್ಲೇ ಬಂದೈತಿ ಬಂದೈತಿ
ಈಗ ಬರಾಕತ್ತೈತಲ್ಲ, ಈಗ ಬರತ್ತ, ನೀ ಹೋಗ.
ಬಂದೈತಿ.
ಆದ್ರೂ ಈ ಅರ್ಬಿ ಹಾಕೊಂಬಂದ ನನ್ನ ಹೆದರ್ಸೇ ಬಿಟ್ಟೆಲ್ಲ ನೀನ್. ಇರ್ಲಿ ಇರ್ಲಿ ಇರ್ಲಿ.
ಹಚ್ಚ ಹಚ್ಚ. ಅಚ್ಚ ಅಚ್ಚ. ಇವ್ನವ್ರ ಹೊಲಸು ಬೀದಿ ನಾಯಿಗಳ ಮಧ್ಯೆ ಮಧ್ಯೆ ಗಂಟು ಬಿದ್ದ ನೋಡ್ರಿ. ಹೌದು, ನನ್ನ ಮಗಳ ಹೌದು ಊರ ಅಗಸಿ ಬಾದ್ರ ಕುಯ್ಕೊಂತ ಬರಕತ್ತೀನಿ. ಎಲ್ಲಿ ಹೋಗೈತೆ ಅಂತೀನಿ ನನ್ನ ಮಗಳು. ಅದ್ರಾಗ ತಿರುಪತಿ ತಿಮ್ಮಪ್ಪ ಬೇಡ್ಕೊಂಡ್ ನಡ್ದೇನ್ರಿ ನನ್ನ ಕೂಸನ. ಅವ್ನೋನು ಎಲ್ಲಿ ಹೋಗಿರ್ಬೇಕಂತೀನಿ, ಎಲ್ಲಿ ಹೋಕೈತಿ ಎಲ್ಲಿ ಬರ್ತೈತಿ ಒಂದು ಗೊತ್ತಾಗಲ್ಲ ನೋಡ್ರಿ. ನನಗಂದ್ರ ಸಾಕ್ ಸಾಕಾಗಿ ಹೋಗೈತಿ. ನಾ ಏನ್ರಿ ಹೆಚ್ಚು ಕಮ್ಮಿ ಆಗ್ಬಾರ್ದಂತ ಕಣ್ಣಿಗೆ ಎಣ್ಣೆ ಬಿಡಂಗ್ ಕಾಯಕತ್ತೀನ್ರಿ.
ಯಪ್ಪ, ಓ ಯಪ್ಪ,
ಬೇವ.
ಯಪ್ಪ ಅದೈತಲ್ಲ, ಯಪ್ಪ ಅದೈತಲ್ಲ, ಇವ ಬಂತವ ಯವ್ವ ಕಂತ್ರಿ.
ಹ್ಮ್ ಏನೈತಿ?
ನಮಸ್ಕಾರ ರೀ ಯಜಮಾನ್ರ. ಬಿದ್ದೋಗ ಮರ ನೀವು ಚಿಗುರು ಬಳ್ಳಿ ವಿಷಯ ನಿಮ್ಗೆ ಯಾಕೆ ಬೇಕ್ರಿ? ಏನ್ ತಿನ್ನಾನ?
ತಮ್ಮ ಸರಿಯಾಗಿ ಹೇಳಿದಂತ ಕಾಣತಲ್ಲಿ. ಹೌದು, ನೀ ಎಲ್ಲಿಂದ್ರ ಬಂದಿಲ್ಲ ಮಗನ? ಅವನೋ ನಾ ಅನ್ಕಂದ್ ನೋಡ್ರಿ, ಇವಳು ಯಾವಾಗ ಹೊಡ್ಕೊಂಡ್ ಬಂದ್ಲು ಅವಾಗ ಅನ್ಕಂದೇನ ಯಾವದ ಬೀದಿನ ಬೆನ್ನತ್ತಿತ್ತಂತ. ನೋಡ್ಲೇ ತಮ್ಮ, ನೀ ಇನ್ನು ಸಣ್ಣ ಓದಿದಿ, ಸರಿಯಾಗಿ ಚಡ್ಡಿನೂ ಹಾಕೊಳಕ್ ಬರೋದಿಲ್ಲ, ಬಂದ್ ಬಿಡ್ತಿಯಲ್ಲ ನಂದು ಒಂದ್ ಎಲ್ಲಿ ಇಲ್ಲಂತ.
ಯಪ್ಪ ಇವ ಯಾರು ಗೊತ್ತಿಲ್ಲ ನಿನಗ? ಇವ ಸಣ್ಣೂರ್ ಬಣ್ಣೂರ ಬಸವಣ್ಣ ಗೂಳಿ ಅಂದ್ರ ಇವನ. ಇವನ್ ಜೋಡಿ ನಾನು ಮದ್ವಿ ಮಾಡಿದೆ ಅಂದ್ರ ಎರಡು ಮೊಮ್ಮಕ್ಳ.
ಅರ್ಥ ಮಾಡ್ಕೊಂಡಲ್ಲ.
ಮುಚ್ಕೊಂಡಿಂದ್ರ ನೀ ಮೌನ ವರ್ಷದಾಗ ಯಾಡಂತೆ, ನೀನೇ ತಪ್ಪ ತಿನ್ನ ಹಾಡು ಮಾಡಿದೇನ?
ಯಪ್ಪ ನಾನು ನಾನು ಮದ್ವಿ ಮಾಡ್ತೇನೆ ಒಲ್, ನೀನ್ ಅದನ್ನ ಹೇಳ, ನಾ ಸಾಯಕ್ ಹೋಗ್ತೀನಿ.
ತಂಗಿ ತಡೆಬೆ, ನಿನಗರ ಏಟು ವಯಸ್ಸಾಗೈತಂತೀನಿ. ಈ ದಿನ ಮೂವತ್ ನಡಿತೇವನ.
ಹದಿನೆಂಟು ಆಗ್ಯಾವ, ಮಾಡ್ತೇನೋ ಅಲ್ಲಿ.
ಈಗ ನೋಡುಗರ ನಲ್ವತ್ತು ವರ್ಷಕ್ಕ ನಡ ಹಿಡ್ಕಂದ್ ಜೋಳ ಸೊತ್ತ ನಾಯ್ತರ ಜೋಳ ಸುರ್ಸಿ ಅಂತ ಅಡ್ಡಾಡ್ತಾವ.
ನೀನು ಹಂಗಾದಿ ತಗೋ.
ತಂಗಿ, ನನಗೆ ಎಪ್ಪತ್ತು ವರ್ಷ ಆದ್ರನ ನಿಂಗೆ ಇನ್ನೂ ಮಮ್ಮಿ ತಂಬರಕ್ ಮತ್ತೆ ಮಾಡಿ ಹೆಂಗ್ ಮಾಡಂದೇವ?
ಆ ಬಾ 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 ಬಾ.
ನನ್ನ ನನಗ್ ಮದ್ವಿ ಮಾಡ್ಲಿಕ್ಕಂದ್ರ ಏನ್ ಪರವಾಗಿಲ್ಲಪ್ಪ, ನಂಗ್ ನಡೀತೈತಿ. ನೀನ್ ಮದ್ವಿ ಮಾಡ್ಕೊ ಮೊದಲು.
ಹೌದಪ್ಪ ಮಾವ, ಹೌದಾಗಾರ ಮದ್ವೆ ಆಕಿ ನಂದಲ್ಲ. ಮೊನ್ನೆ ನೀ ಮನಿ ಮುಂದಳು ಮುದಿಯಾಕಿ ಎದಳಲ್ಲ, ನಿನ್ ನೋಡಿ ಮಣ್ಣು ತುರಾಕತ್ತಿದ್ಲಲ್ಲ ಮಾವ. ಎದಕ್ ತುರಾಕತ್ತಿದ್ಲ ಬಾ ಮಾವ?
ನೀ ಯಾಕೆ ಬಂದಿದ್ಲಿ ಪಾಲಿಗೆ?
ಮಾವ ನೀನ್ ಇರ್ಲಾರ್ದ್ ನೋಡಿ ಆ ಎಣ್ಣೆ ಹಾಕಕ್ ಬಂದಿದ್ಲು ಮಾವ.
ಯಪ್ಪ, ನೀ ಏನಾರ ಮಾಡ್ಕೊಂತ ಹೋಗು, ನನಗ ಒಟ್ಟ ತಾಳಿ ಕಟ್ಟಸ್.
ಬರಬ್ಬರಿ ಹೇಳಿದ್ ನೋಡ್ರಿ. ಹರೇಗ್ ಬಂದಿರೋ ಹುಡುಗಿ ಇಲ್ಲೇ ಅದಾಳ, ವಯಸ್ಸಿಗೆ ಬಂದಿರೋ ಹುಡುಗನು ಇಲ್ಲೇ ಅದೀನಿ, ಮತ್ತ್ಯಾಕ್ ಚಿಂತೆ ಮಾಡ್ತೀಯೋ ಮಾವ? ನೀನು ಹ್ಞೂ ಅಂದೆ ಅಂದ್ರೆ ಮತ್ತೆ ತಾಳಿ ಕಟ್ಟೇ ಬಿಡ್ತೀನಿ ನಿನ್ನ ಮಗಳಿಗೆ.
ಲೇ ನೀನ್ ಮಾವನ್ ಬಡ್ಲಿ, ನನ್ನ ಮಗಳ ಬಗ್ಗೆ ಕೇಳಕ್ ನೀ ಯಾರ್ಲೇ ಮಗನ?
ನೋಡ್ರಿ ಶೆಟ್ರ, ಯಾಕಂದ್ರ ನಿಮ್ ಮಗಳು ಗಡಿಗೆ ತುಂಬಿದ ಹಾಲಿದ್ದಂಗ್ರಿ ಅಪ್ಪ. ನೀವು ನಾವ್ ಇರ್ಲಾರ್ದ್ ನೋಡಿ ಯಾವನಾರ ಬಂದ್ ಹೆಪ್ಪ ಹಾಕಿದ್ರೆ ಹೆಂಗ್ರಿ ನಮ್ಮಿಬ್ರ ಪರಿಸ್ಥಿತಿ ಅಂತೀನ್ರಿ.
ಲೇ ತಮ್ಮ, ಹಾಲು ಅದಿಗದು ಅಂತ ಅನ್ಬಡ್ಲಿ, ನಾ ಅದಕ್ಕೆ ಹೊಸ ಮುಚ್ಚಳ ಹಾಕಿ ಹುಳಿ ಮುಟ್ದಂಗಿಟ್ಟೀನಿ.
ಯಪ್ಪ, ಅದೈತಲ್ಲ ನೀನು ಉಳಿ ಮುಟ್ಲಾರ್ದ ಇಟ್ಟಂಗೆ ಅಂದಿಲ್ಲ, ಅದನ್ನ ಏನಾರ ಐತಲ್ಲ ಕಾದ್ ಕಾದ್ ಹೊಡಿತಂದ್ರ ಏನ ಮಾಡೋದು? ಅದ್ಕ ಅವ್ನ್ ಕೊಟ್ಟು ನಮ್ ಮದ್ವಿ ಮಾಡ್ಬಿಡಲ್ಲ ಅದನ್ನ.
ಏ ನಿಮ್ಮವನ ತ ಇವನ್ ಮದುವೆ ಆಗಾಕಿ ನನ್ನ ಮಗ ತೇಕಿ ಏನೈತೆ ಅಂತೀನಿ.
ಕೇಳ ಅವನ ಏನೈತಿ.
ಈ ನನ್ನ ಮಗ ನನ್ನ ಮುಂಡ ಹಂಗೆ ಆಗ್ಯಾನ.
ಅಲ್ರಿ ಯಜಮಾನ್ರ, ನಾನ ಆಗಲಿದ್ದ ನೋಡ್ತೀನಿ, ಬರೀ ಇಬ್ರ ಮಾತಾಡ್ಕೊಂತೀರಿ. ನಂದೇನೈತಿ ನಂದೇನೈತಿ ಅಂತ ಬರೇ ನನ್ನ ಕೇಳ್ತಿದಲ್ಲ ಮಾಮ. ನಿನ್ನ ಮಗಳ ಹತ್ರ ಅಂತ ಅದೇನೈತಿ ಮಾವ? ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಮಾವ ಏನೈತಿ?
ನನ್ನ ಮಗಳ ಹತ್ರ ಪದಕೈತಿ ಪದಕೈತಿ ತಮ್ಮ, ಚಿನ್ನದ ಪದಕೈತಿ.
ಆ ಪದಕ ಈಗ ನನ್ಗ ಬೇಕಾಗೈತಿ ಬೇಕಾಗೈತಿ ಮಾವ ಬೇಕಾಗೈತಿ.
ಆ ಪದಕ ನಾನು ನಿಂಗ ಕೊಡೋದಿಲ್ಲ, ಕೊಡೋದಿಲ್ಲ, ನಾ ಕೊಡೋದಿಲ್ಲ.
ಕೊಡೋದಿಲ್ಲ ಅಂದ್ರ ನಾನು ಬಿಡೋದಿಲ್ಲ ಬಿಡೋದಿಲ್ಲ ಮಾವ ಬಿಡೋದಿಲ್ಲ.
ಇವನವನು ಏನ್ ಗಂಟು ಬಿದ್ರಿ ಇವ್ ನೋಡಿ ಎಣ್ಣೆ ಡಬ್ಬಿ ನನ್ ಮಗ. ಹುಚ್ಚ ಹಳೆ ಹುಚ್ಚ. ನನ್ನ ಮಗಳ ಹೆಸರ್ಲೆ ಮೂರ್ ಎಕರೆ ಹೊಲ ಐತಿ, ಒಂದು ಬಾವಿ ಐತಿ ತಮ್ಮ. ನಿನ್ನ ಹತ್ರ ಏನೈತಿ?
ಬಾವಿ ಐತೆ ಹಾಗಾರ ನಿನ್ ಮಗಳ ಬಾವಿಗ್ ಪಂಪ್ಸೆಟ್ ಇಲ್ಲ ಮಾವ. ಮತ್ತೆ ನೀನು ಹೂ ಅಂದೆ ಅಂದ್ರ ನಿನ್ನ ಮಗಳ ಬಾವಿಗೆ ನನ್ನ ಪಂಪ್ಸೆಟ್ ಸಟ್ಟಕೈತೆ ಓ ಮಾವ. ಮತ್ತೆ ಒಂದ್ಸರಿ ಕುಂದ್ರಿಸ್ ನೋಡ್ಲಾ ನಿನ್ ಮಗಳ ಬಾವಿಗ್ ನನ್ ಪಂಪ್ಸೆಟ್ನ.
ಯಪ್ಪ, ಒಂದ್ಸಲ ಕುಂದ್ರಿಸಿ ನೋಡೇ ಬಿಡುನ್ ತಡಿ.
ಓಕೆ.
ಏ ನಿಮ್ಮೌನ, ಅದ ಜಂಗತಿದ ಹಳೆ ಮೋಟ್ರ್ ಬೇ. ನಾ ಇಂಜಿನ್ ಕೆಟ್ಟ ಹನಿ ಎಣ್ಣೆ ಸೋರಕತ್ರ ಏನ್ ಗತಿ ನೀನ್ ಹೊಲದ? ತಂಗಿ, ನಾ ನಿನ್ ಬಾವಿಗ ನಮ್ಮ ಅಳಿಯಂದ ಹೊಸ ಪಂಪ್ ಸೆಟ್ ಕೂರ್ಸವ್ ನೋಡ.
ಏ ಕವಿ, ನಾಳೆ ಐತಲ್ ನಿನ್ನ ಪಂಪ್ ಸೆಟ್ ತಂದ ನಮ್ ಬಾವಿ ಕುಂದ್ರಸ್.
ಇವಂದು ಯಾಕ್ ಬೇಕು ಬಿಡ್ ನಮ್ಗೆ.
ಏ ನಿಮ್ಮೌನ,
ಏನ ಏನೋ ನಿನ್ನೋಣೆ
ಅದ ಜಂಗತಿದ ಹಳೆ ಮೋಟ್ರ್ ಅಂತ ಹೇಳಕತ್ತಿಲ್ಲ ಅವಲ್ಲಿದ್ರ.
ನಂಗ ಅದ ನಡೀತೈತಾಳ.
ಹಾಗೆ ಆಕಿಗ್ ಬೇಕಂತ ಪರ್ಷ ನೀನು ಹೋದ್ಲೆ ಪರ್ಷ.
ಏ
ಛೇ ತಂಗಿ, ಸೌಕರ್ಯ ಬೇಜಾರ, ನಾ ಏನ್ ಹೇಳ್ತೀನಿ
ಟೈಮ್ ಇಲ್ಲ, ನೋಡ್ಕೊಬೇಡ ನೀನು. ವಾಚ್ ಬಿಟ್ಟು ಬಂದೇನ್ ಮತ್ತ.
ಬರ್ಲ ಖುಷ. ಮನಿಗ್ ಬಂದು ಗೊಂಜಾಳ ರೊಟ್ಟಿ ಹುಳಿ ನುಚ್ಚು ಮಾಡವ ತಂಗಿ. ಬರ್ಲಾ ಖುಷಿ, ಬರ್ತೀನಿ, ಬಾಯ್ ಬಾಯ್.
ಆಯ್ತಾಳಪ್ಪ, ಹೋಗ್ಬಾ ನೀನು.
ಅಲ್ಲ ಮಲ, ಹಿಂದಕ್ಕೆ ಅವನವನು ಹೊಂಟನಲ್ಲವ ನಿಮ್ಮ ಅಪ್ಪ, ಅವನವನವ ಹಿಂದಕ್ಕೆ ಕಾಗಿ ಆಗಿಬಿಟ್ಟಿದ್ನೇನು? ನಾನು ಕಂಡ್ರೆ ಸಾಕು ನೋಡ, what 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 ಅಂತಾನ. ನಿನಗರ ಅವನವನವ ನಮ್ಮ ತಮ್ಮ ಈಗ ಅನ್ಬಾರ್ದು ಅಂದ ಅನ್ಸೇ ನೀನ್ ಮತ್ತೆ ನಾಳೆ ತಗಂದ ತಗ.
ನಿಮ್ ಊರಾಗ ಹುಟ್ಟ್ಯ, ನಿನಗ ಗೊತ್ತಿಲ್ಲ?
ನಮ್ಮ ಹುಡ್ರು ಹೇಳಕತ್ತಾರ ಒಗಿಬೇಕಂತ ಒಂದು.
ಹೊಡೆ ಗೆಚ್ಚ ಗಲಿಗಲೆ.
ನಾಯಂಗೋ ಮರೆಯಲಿ ನಿನ್ನ, ನಾಯಂಗೋ ತೊರೆಯಲಿ ನಿನ್ನ, ಕಾಡತೈತಿ ನಿನ್ನ ನೆನಪ. ಮರತಿ ನಂತರ ಮರೆಯಲಿಯಾಂಗ, ನಿನ್ನ ನೆನಪು ನರಳಿ ನಂಗ. ಹೇ ಗೆಳತಿ, ಮರತಿ ನಂತರ ಮರೆಯಲಿಯಾಂಗ, ನಿನ್ನ ನೆನಪು ನರಳಿ ನಂಗ. ಲಾ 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 ಲಾ.
ಬಂತು ಬಂತು ಬಂತು, ಮಳೆ ಬಂತು.
ಹೋತ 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 ನಮ್ಮ ಸರ್ ಎಲ್ಲಾ ಕಳಿಸಿ ಹೋದ್ರು.
ಹೋಗೋಣ,
ಎಸ್,
ಬಾಯ್ ಬಾಯ್.
ನಿಮ್ದು ಆಚೆಕ ನಂದು ಈಚೆಕ.